Enu olle Hariye ninna stutisi Keluvudu, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. Enu olle Hariye ninna stutisi Keluvudu, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಒಂದು ನೆವದಿಂದ ಎನ್ನ ಕಾಡಿದವರಿಗೆ ಹೊನ್ನು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ. ಒಂದು ನೆವದಿಂದ ಎನ್ನ ಕಾಡಿದವರಿಗೆ ಹೊನ್ನು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ. ಕಂದು ಕುಂದಿ ಎನ್ನ ಬಾಧೆ ಪಡಿಸಿದವರಿಗೆ, ಕಂದು ಕುಂದಿ ಎನ್ನ ಬಾಧೆ ಪಡಿಸಿದವರಿಗೆ ಕನ್ಯಾದಾನದ ಫಲ ಬಂದು ತಟ್ಟಲಿ ಅವರಿಗೆ. Enu olle Hariye ninna stutisi Keluvudu, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಹಿಂದೆ ನನ್ನ ಬೈದವರೆಲ್ಲ ಚಂದಾಗಿರಲಿ, ಮುಂದೆ ನನ್ನ ಬೈಯುವರೆಲ್ಲ ಅಂದಣವೇರಲಿ. ಹಿಂದೆ ನನ್ನ ಬೈದವರೆಲ್ಲ ಚಂದಾಗಿರಲಿ, ಮುಂದೆ ನನ್ನ ಬೈಯುವರೆಲ್ಲ ಅಂದಣವೇರಲಿ. ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ. ಬಂದು ಒದ್ದವರಿಗೆ ಭತ್ತದ ಗದ್ದೆ ಬೆಳೆಯಲಿ. Enu olle Hariye ninna stutisi Keluvudu, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಜನರೊಳಗೆ ಮಾನಭಂಗ ಮಾಡಿದವರಿಗೆ ಜೇನು ತುಪ್ಪ ಸಕ್ಕರೆ ಊಟ ಆಗಲಿ ಅವರಿಗೆ. ಜನರೊಳಗೆ ಮಾನಭಂಗ ಮಾಡಿದವರಿಗೆ ಜೇನುತುಪ್ಪ ಸಕ್ಕರೆ ಊಟ ಆಗಲಿ ಅವರಿಗೆ. ಹಾನಿ ಬಾರದಂಥ ಲೋಕ ಸಿಗಲಿ ಅವರಿಗೆ, ಹಾನಿ ಬಾರದಂಥ ಲೋಕ ಸಿಗಲಿ ಅವರಿಗೆ. ಮಹಾನುಭಾವ ಮುಕ್ತಿಯ ಕೊಡುವ ನೆಲೆಯಾದಿ ಕೇಶವ. Enu olle Hariye ninna stutisi Keluvudu, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು.